ತಂದಾನಿ ತಾನೋ ತಂದಾನೋ, ತಂದಾನಿ ತಾನೋ ತಂದಾನೋ, ತಂದಾನಿ ತಾನೋ ತಂದಾನೋ, ತಂದಾನಿ ತಾನೋ ತಂದಾನೋ.
ರೆಂಬೆ ಕೊಂಬೆಯ ಮ್ಯಾಲ ಗೂಡು ಕಟ್ಟುತ್ತವ ರೆಕ್ಕೆ ಬಲಿತ ಹಕ್ಕಿ.
ಇವತ್ತು 26ನೇ ತಾರೀಕು, 26 ಅಕ್ಟೋಬರ್ 2024. ಇವತ್ತಿಂದ ನಮ್ಮ ಮಕ್ಕಳ ಶಿಬಿರ ಶುರು ಆಗ್ತಿದೆ. ಇವತ್ತಿಂದ ಕ್ಲಾಸ್ ಶುರು ಆಗ್ತಿದೆ. ನಿಮ್ಮೆಲ್ಲರ ಆಶೀರ್ವಾದ ಇರಲಿ. ಏನಂದ್ರೆ ಇದೊಂದು ಕತೆ ಕಟ್ಟೆ ಅಂತ ಇದೆ. ಕಥೆ ಕಟ್ಟೆ ಹೆಸರು. ಒಬ್ಬೊಬ್ರೇ ಹೋಗ್ತೀರಾ, ಆ ಕತೆ ಕಟ್ಟೆ ಮೇಲೆ ನಿಂತ್ಕೋತೀರಾ, ನಿಮ್ ಕತೆನ ಹೇಳ್ತೀರಾ. ನನ್ನ ಹೆಸರು ಸವಿತಾ ಅಂತ ಹೇಳಿ.
ನನಗೆ ನಾಟಕ ಅಂದ್ರೆ ತುಂಬಾ ಇಷ್ಟ. ಕತೆ ಹೆಸರು ಕಾಗೆ ಮತ್ತು ಹುಲಿ.
ಕತೆ ಎಲ್ಲ ಮಗಳೇ, ನಿನ್ ಕತೆ ಹೇಳ್ಬೇಕು.
ನನಗೆ ಏನು ಇಷ್ಟ ಅಂದ್ರೆ ತಿಂಡಿಯಲ್ಲಿ ಚಪಾತಿ ಅಂದರೆ ಇಷ್ಟ. ಎಲ್ಲರಿಗೂ ನಮಸ್ಕಾರಗಳು.
ಇರುವೆ ಯಾರಾದ್ರೂ ನನ್ನ ಕಾಪಾಡಿ, ಯಾರಾದ್ರೂ ನನ್ನ ಕಾಪಾಡಿ ಅಂತ ಹೇಳ್ತಾ ಇತ್ತು.
ನನ್ನ ಅಮ್ಮನ ಹೆಸರು ಅಶ್ವಿನಿ.
ಡೈರಿಯಲ್ಲಿ ಬರೀತಾರೆ, ನೀನು ಇವತ್ತು ಲೇಟ್ ಬಂದಿದ್ದೆ ಶಾಲೆಗೆ.
ಅಮ್ಮ ಹಾಲು ತಗೊಮ್ಮ ಅಂತ ಕಳಿಸಿದ್ರು ಅಂತ ಹೋಗಿದ್ದೆ. ಏನೋ ಕೆಂಪಗಿರೋ ಕಣ್ಣು ಕಾಣಿಸ್ತು ನಂಗೆ.
ನನ್ನ ಹೆಸರು ಅಗಸ್ತ್ಯ. ನಾನು 4ನೇ ತರಗತಿಯಲ್ಲಿ ಓದುತ್ತಿದ್ದೇನೆ.
ಕಾಲೆತ್ತಿ ನಡೆಯುತ್ತೆ. ಎಲ್ಲ ಮುಳ್ಳಿನ ಗಿಡಗಳಿದೆ, ಚುಚ್ಕೊಂಡ್ಬಿಡುತ್ತೆ ಮುಳ್ಳು. ಸ್ವಲ್ಪ ದೊಡ್ಡ ರೋಡ್ ಬಂತು.
ಮಕ್ಕಳಿಗೊಂದು ಆ್ಯಕ್ಟಿಂಗ್ ಪ್ರೋಸೆಸ್ಸು, ಜೊತೆಗೆ ಡ್ಯಾನ್ಸು, ಮೂಮೆಂಟು, ವಾಯ್ಸು, ಹಾಡು, ಜೊತೆಗೆ ಗುಂಪಲ್ಲಿ ಹೇಗೆ ಬೆಳಿಬೇಕು ಅಂತ ಕಲ್ತ್ಕೋತಾರೆ.
ಜೊತೆಗೆ ನಮ್ಮ ಗ್ರಾಮೀಣ ಭಾಗದ ಒಂದು ಜನಪದ ನೃತ್ಯ ಇದರಲ್ಲಿ ನೋಡಿ ಎಲ್ಲ ಇದೆ. ಎಕ್ಸಸೈಸ್ ಅಂತಾರಲ್ಲ ಅದೆಲ್ಲ ಆಗುತ್ತೆ, ವಾಯ್ಸ್ಗೂ ಎಕ್ಸಸೈಸ್ ಆಗುತ್ತೆ, ಮೈಂಡ್ಗೂ. ಅಂದ್ರೆ ಕಾಲು ಮತ್ತೆ ಕೋಲು ಒಟ್ಟಿಗೆ ಬರ್ಬೇಕಲ್ವಾ, ಹಾಗಾಗಿ ಮೈಂಡ್ ಕೂಡ ತುಂಬಾ ಎಚ್ಚರವಾಗಿರ್ಬೇಕಾಗತ್ತೆ ಇಲ್ಲಿ.
ಒಂದು ಒಳ್ಳೆ ಆಟ ಹೇಳ್ಕೊಡ್ತೀನಿ ಬನ್ರೋ.
ಮತ್ತೆ ನಗಿ, ಮತ್ತೆ ನಗಿ.
ಹಾಡು ಡ್ಯಾನ್ಸ್.
ಏ
ರೆಡಿನಾ?
ಸ್ಕೂಲಲ್ಲಿ ರಜಾ ಯಾಕಂದ್ರೆ ಕೊಡ್ತಾರೆ?
ಈ ಸ್ಕೂಲ್ಗೆ ಯಾಕಾದ್ರೂ ರಜಾ ಕೊಡ್ತಾರೋ ಏನೋ.
ಅದ್ಯಾವುದೋ ದೀಪಾವಳಿ ಹಬ್ಬ ಅಂತೆ.
ನಾನು ಕೊಡ್ಸಿರೋ ಹೊಸ ಸೀರೆ ಉಟ್ಕೊಂಡಿದ್ದೆ ಅಂತಾನೆ? ಹಾ ಹೌದು, ಹೊಸ
ಬಿಡ್ತೀನಾ ಬಿಡ್ತೀನಾ, ತುಪ್ಪಿಡ್ತೀನಿ.
ಹಾಯ್ ಜನ್ಯ, ಏನು ಹೊಸ ಡ್ರೆಸ್ ಹಾಕೊಂಡು ಒರೆಸ್ತಾ ಇದೀಯಾ? ನೋಡಿ ನಮ್ಮ ಮಕ್ಕಳು ಹೆಂಗ್ ಒರೆಸ್ತಾ ಇದ್ದಾರೆ. ಅವ್ರಿಗೆ ಇದೊಂದು ಗೇಮ್ ತರ ಆಗಿದೆ. ಅಲ್ಲಿಂದ ಇಲ್ಲಿಗೆ ಓಡ್ ಬರ್ತಾರೆ ತಗೊಂಡದನ್ನ. ಬರ್ತಾ ಬರ್ತಾ ಅಲ್ಲಿ ದೊಡ್ಡದಿದ್ದು ಇಲ್ಲಿ ಚಿಕ್ಕದಾಗ್ತಿದೆ ಪೇಂಟಿಂಗು. ಏನ್ ಮಾಡ್ತೀಯ? ನೆಲ ಒರೆಸೋದಾ? ಅಲ್ಲಿದೆ ಆರ್ಯ, ಇರು. ಆರ್ಯ ನಿನ್ ಮುಗಿದು ಮುಕುಂದ ಕೊಡು ನೋಡೋಣ ಹೆಂಗ್ ಒರೆಸ್ತಾನೆ ಅಂತ. ತಗೋ, ಅವಂದಾದ್ಮೇಲೆ ನಿಂದು. ಸರ್ ಎಲ್ಲಿ ಒರೆಸ್ತೀರಾ sir? Mukund, bend yourself, bend. ಹಾ, ಬಗ್ಬಿಟ್ಟು ಒರೆಸ್ಬೇಕು. ಆರ್ಯ ಅಲ್ಲಿ ಒರೆಸಿದಾರ ಇಲ್ವಾ? ಅವ್ನು ನೋಡ್ತಾನೆ ಬಿಡು, ಅವನು ಆದ್ಮೇಲೆ ಒರೆಸು. ಮುಗೀತಾ?
ಮ್ಯಾಮ್, ಕಾಡಿಗೆ ಬರತ್ತೀನಾ?
ಹಾ, ಕಾರ್ಸಿನು.
ಬನ್ನಿ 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 ಬನ್ನಿ.
ಯಾರೇ ನೀವು?
ನನ್ನನ್ನೇ ಯಾರಂತ ಕೇಳ್ತೀಯಾ? ಮುಂದೆ ನಾವು ನಿಮ್ಮಪ್ಪನ ಸಹಾಯ ಕೊಟ್ಟಿರೋರು.
ನಿಮ್ಮಪ್ಪ ಎಲ್ಲಿ?
ನಮ್ಮಪ್ಪ ಎಲ್ಲ ಚೀನಾಗ ಹೋಗಿದ್ದಾರೆ.
ಸುಳ್ಳು ಹೇಳ್ತೀರಾ? ಬಿರಿಯಾನಿ ಬೇಡವಾ?
Yes boss.
ಹುಡುಕೋ.
Okay boss. ನಿಮ್ಮಪ್ಪ ಎಲ್ಲಿ?
ನಮ್ಮಪ್ಪ ಇಲ್ಲ ಚೀನಾಗ ಹೋಗಿದ್ದಾರೆ.
ಮಕ್ಕಳ ಬನ್ನಿ, ಯಾರ್ಯಾರು ತಿಂಡಿ ತಿಂದಿಲ್ಲ ನೋಡಿ ಬನ್ನಿ. ಅರೆ ಬಾ. ಇಲ್ಲ ತಿಂಡಿ ತಿನ್ನಿ ಬನ್ನಿ, ಎಲ್ಲ ಇಲ್ವಂತ ತಿನ್ ಬನ್ನಿ.
ನಾನು ಫಸ್ಟ್ ನಾಟಕ ತಿಂದಿದ್ದು.
ಹೌದಾ? ಯಾವ ನಾಟಕ ಅದು?
ತಿನ್ನಿ, ಎಲ್ಲ ತಿನ್ನಿ. ಬೇಗ 5 ನಿಮಿಷ. ರಾಮೇಶ್ವರ ಆಗುತ್ತೆ ಈಗ. ಏನ್ರೋ ಇದು? ಯಾಕೆ ಅವಲಕ್ಕಿ ತಿಂತಿದ್ದೀರಾ ಇಲ್ಲಿ? ರಿಹರ್ಸಲ್ ಮಾಡಿದ್ರ ಚೆನ್ನಾಗಿ? ರಿಹರ್ಸಲ್ ಮಾಡಿಲ್ಲ, ಬರೀ ತಿಂತಾರೆ ನೋಡು. ತಿನ್ನಿ ಬೇಗ, ಎನರ್ಜಿ ತಗೊಂಡು ಒಳ್ಳೆ ರನ್ ಮಾಡ್ಬೇಕೀಗ.
ಒನ್ ಬೀಟ್ ಸಿಂಕ್ ಆಗ್ಬೇಕು, ಒಂದೇ ಬೀಟ್ ಕೇಳ್ಬೇಕು, ಮೂರ್ನಾಲ್ಕು ಬೀಟ್ ಹೊಡಿತಿದ್ರಿ. ಇವತ್ತು ನಮ್ಮ ಚಿದಾನಂದ ಕುಲಕರ್ಣಿ ಅವರು ದೊಡ್ಡ ಸಂಗೀತಗಾರರವರು, ರಂಗಭೂಮಿಯ ತುಂಬ ದೊಡ್ಡ ಪ್ರತಿಭೆಯವರು, ಒಳ್ಳೆ ನಟರು ಕೂಡ, ನಿರ್ದೇಶಕರು ಕೂಡ. ಅವರು ಇವತ್ತು ಕಲಾಮಾಧ್ಯಮದಲ್ಲಿ ಮಾಡ್ತಾ ಇರುವಂಥ ಮಕ್ಕಳ ಕ್ಯಾಂಪ್ಗೆ ನಮ್ಮ ಮೃಗ ಮತ್ತು ಸುಂದರಿ ಅಂತ ನಾಟಕ ಮಾಡಿಸ್ತಾ ಇದೀವಲ್ಲ ಗಜಾನನ ಶರ್ಮಾ ಅವ್ರದ್ದು, ಅದಕ್ಕೆ ಮ್ಯೂಸಿಕ್ ಮಾಡ್ತಿದ್ದಾರೆ. ಸಾಂಗ್ಗಳು 16 ಹಾಡಿದೆ, ತುಂಬ ಚೆನ್ನಾಗಿ ಮಾಡ್ತಿದ್ದಾರೆ. ಬೆಳಗ್ಗೆ 7 ಗಂಟೆಗೆ ಬಂದು ಕೂತ್ಕೊಂಡ್ಬಿಟ್ಟಿದ್ದೀವಿ ತೊಂದರೆ ಕೊಡೋಕೆ ಅವ್ರಿಗೆ ಈ ಚಳಿಗಾಲದಲ್ಲಿ. ಹೇಗೆ ನಡೀತಾ ನಿಮ್ಮ ಕ್ಯಾಂಪು?
ನಡೀತಿದೆ, ಸಂಜೆ ಇದೆ ಕ್ಲಾಸು, ಅದಕ್ಕೆ ಪ್ರಾಕ್ಟೀಸ್ ಇದೆ.
ಹಿಂದಕ್ಕೆ ಬಂದು ಬಾಲ ನೋಡು, ಹಿಂದಕ್ಕೆ ಬಂದು ಬಾಲ ನೋಡು, ಹಿಂದಕ್ಕೆ ಬಂದು ಬಾಲ ನೋಡು, ಬಗಲಲ್ಲಿ ಹರಿದ ಚೀಲ ನೋಡು, ಬೇಡೋಕೆ ಕೈಲಿ ಮುರ್ಕಲು ತಟ್ಟೆ ನೋಡು ನೋಡು ಎಂತ ಕುರುಪಿ, ಬೇತಾಳದ ಜೆರಾಕ್ಸ್ ಕಾಪಿ, ಮಡಗು ನಮ್ಮ ಸಾಲ
ನೀವು ಕೇಳ್ರಿ.
ನಡೆಯಲಾರದೆ ನಡೆದು
ಧೀಮ್ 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 ಧೀಮ್
ಧೀಮ್ ಧೀಮ್.
ಧೀಮ್ ಧೀಮ್. ಒಂದಾನೊಂದು ಊರಲ್ಲಿ ಇದ್ದ ಒಬ್ಬ ಶೆಟ್ಟಿನೂ ಆಗ್ಬೋದು.
ಹೌದು, ಒಂದಾನೊಂದು ಊರಲ್ಲಿ ಇದ್ದ ಒಬ್ಬ ಶೆಟ್ಟಿ, ವ್ಯಾಪಾರದಲ್ಲಿ ಬಲು ಗಟ್ಟಿ. ನೋಡಿ, ಈಗ ಒಂದು ಒಳ್ಳೆ ಹಾಡನ್ನು ಅವ್ರು ಕಂಪೋಸ್ ಮಾಡ್ತಾರೆ ಈಗ.
ನೋಡಿ, ಈ ರೀತಿ ಸಿಚುವೇಶನ್, ಸಂದರ್ಭ, ಆ ಪರಿಸ್ಥಿತಿ, ಅದರ ಮೂಡು, ಫೀಲ್ ಎಲ್ಲ ಸೇರಿ ಒಂದು ಇಲ್ಲಿ ಮಾಡ್ತಾರೆ.
ದುಃಖಂದು ಹಾರಿತು ಕ್ರೂರ ಮೃಗ. ಜಾತಿ ತೊಲಗಿತು ಹೇಗೆ, ಧರ್ಮಗಳ ಗೋಡೆ ತೊಲಗಿತು ಹೇಗೆ, ಪ್ರೀತಿ ಇಲ್ಲದ ಮೇಲೆ.
ಏನ್ ಸಂದರ್ಭ ಏನಿರುತ್ತಿದು?
ಪ್ರೀತಿ ಇಲ್ಲದ ಮೇಲೆ ಇವೆಲ್ಲ ಹೆಂಗ್ ಸಾಧ್ಯ?
ನಾಟಕದ ಶುರುವಿಗೇನೆ ಇದು.
ಓಕೆ.
ನಾಟಕದ ಥೀಮ್ ಇರೋದೇನೆ ಮೃಗ ಮತ್ತು ಸುಂದರಿ.
ಹಾ. ಓಕೆ.
ಅಂದ್ರೆ ಮೃಗ ಆದ್ರೂ ಕೂಡ ಅದರಲ್ಲಿ ಒಂದು ಪ್ರೀತಿ ಇರುತ್ತೆ ಅಂತ.
ಓಕೆ.
ಮಾಮೂಲಿ ಜನಗಳು ಅಕ್ಕ ತಂಗಿರು ಇರ್ತಾರೆ, ಅವ್ರ ಪ್ರೀತಿ ಇರಲ್ಲ, ಬರೀ ಆಸ್ತಿ ಮೇಲೆ ಇದು ಮಾಡ್ತಿರ್ತಾರೆ. ಬಟ್ ಮೃಗ ಇವಳನ್ನ ತುಂಬಾ ಟ್ರೂತ್ಫುಲ್ ಆಗಿ ಲವ್ ಮಾಡ್ತಿರುತ್ತೆ.
ಸರಿ. ಓಕೆ, ಹಾ.
ಅದು ಇಡೀ ನಾಟಕದ ಥೀಮು. ಇದು ಶುರುವಿಗೆ ಆ ಹಾಡಿಟ್ಟಿದೀವಿ.
ಹಾಡು ಒಂಥರ ಇಂಪಾಗಿದೆ ಹಾಡು.
ಇದು ರಾಷ್ಟ್ರಕವಿಗಳು ಬರೆದಿರೋದಲ್ವ, ಅದಕ್ಕೆ ಈಗ ಮೆಸೇಜ್.
ಸರಿ ಸರಿ ಪ ಪ.
ಕೊರಿಯೋಗ್ರಫಿನ ಹಂಗೆ ಕಾಂಟೆಂಪ್ರರಿ ತರದ್ದು ಬೇರೆ ಕಂಪೋಸ್ ಮಾಡಿ
ಹೌದು,
ಮಾಡೇಬೇಕು.
ಮಾಡ್ಬೋದು.
ಇವ್ರು ಇದಾರಲ್ಲ ಅವರು, ಇವರೇ ಕೊರಿಯೋಗ್ರಾಫರು. ರಂಗಾಯಣದಲ್ಲಿ ಕಲ್ತ್ಕೊಂಡ್ಬಂದವ್ರು ಏನೇನೋ.
ಹಂಗೆ ಆಗ್ತೀರಾ?
ಇವತ್ತು ಹೇಳ್ತಾ ಇಲ್ಲ, national program pass out, pass out, pass out.
ಅದು Bengaluru branch, Bengaluru branch, Bengaluru branch.
ನಾವೇನು ಕಲ್ತಿಲ್ಲ, ನಾವು ಪೀಸ್.
ಮಂಡ್ಯ ರಮೇಶ್ ಮೈಸೂರು,
ನೋಡು,
ನಾವೇನು ಕಲ್ತಿಲ್ಲ,
ಇಲ್ಲ ಇಲ್ಲ,
ಮೈಸೂರಲ್ಲಿ.
ಇವನು ನೋಡಿ ಇಲ್ಲಿ
BV ಕಾರಂತರು.
ನಮಗೇನು ಗೊತ್ತಿಲ್ಲ.
BV Karanth student ನೀನು?
ಹೌದು, ನಾನು BV Karanth student.
ಅದೇ ಅನ್ಕೊಂಡೆ, ನೀನು ನೋಡ್ತಾ ಇರಿ ಏನೋ ಬೇರೆ ಇದೆಯಲ್ಲ ಅಂತ.
ಅಲ್ಲ, ನಾವು ಬರೀ ಕೇಳಿ ಕೇಳಿ ನೋಡಿ.
ನಮ್ಗೇನು
ನಂದು Ninasam, Rangayana, NSD, MA performing arts ಎಲ್ಲ ಫಸ್ಟ್ ಬ್ಯಾಚಿನಿಂದ ಎಲ್ಲ ಬ್ಯಾಚಿನವರೆಗೂ ಮ್ಯೂಸಿಕ್ ಸಾತು,
ಇವ್ರದೆಲ್ಲ.
ಹಿರಿ ತಲೆಯವರು ತುಂಬಾ.
ಡೈರೆಕ್ಷನ್ ಎಲ್ಲ ಮಾಡಿ ಮುಗಿದೋಯ್ತು.
ಮಾತು ಹುಟ್ಟಿತು ಹೇಗೆ ಹೇಗೆ.
ಎಡವುತ್ತ ತಡವುತ್ತ. ನಮ್ಮ ಚೀಕು ಸರ್ ಇದಾರಲ್ಲ, ಚಿದಾನಂದ್ ಕುಲಕರ್ಣಿ ಅವರು, ರೆಕಾರ್ಡಿಂಗಲ್ಲಿ ಕಂಪೋಸಿಂಗಲ್ಲಿ ಜೀನಿಯಸ್ಸು. ಅವ್ರ ಮಗ ರೆಕಾರ್ಡಿಂಗು ಸಿಂಗಿಂಗಲ್ಲಿ ಜೀನಿಯಸ್ಸು. ದಿಗ್ಗನೆದ್ದು ಬಂದಿತು ಕಾಡು ಮೃಗ.
ಒರಟು ದೇಹದ ಕಟುಕ ಹೃದಯದ.
ಕಟ್ಟಮ್ಮ, ಇನ್ನು ಫೀಲ್ ಬೇಕು, ಫೀಲ್ ಬೇಕು.
ಸುಮಾರು ಜನ ಬೇರೆ ಬೇರೆ ಏಜ್ ಅವರು ಇದ್ದಾರೆ. LKG ಇಂದ UKG ಇಂದ 1ನೇ ಕ್ಲಾಸಿಂದ ಎಲ್ಲ ಇದ್ದಾರೆ.
ಆಯ್ತಲ್ರ, ವೀಕೆಂಡ್ ಎಲ್ಲ ಮುಗ್ದೇ ಹೋಯ್ತು. ಹೌದಲ್ವಾ, ನಾಳೆ ಮಂಡೇ. ನಾನು ಹೋಮ್ವರ್ಕ್ ಮಾಡಿಲ್ಲ ಕಣ್ರೋ. ಇವ್ನ್ ಬರೀ ಇದಾಯ್ತು. ಹೌದಲ್ವಾ, ನಾಳೆ ಮಂಡೇ. ಛೇ, ಉಯ್ ಬಂದ್ರು ನಾವ್ ಇರೋ ಟೈಮ್ ಯೂಸ್ ಮಾಡ್ಕೊಂಡು ಆಟ ಆಡೋಣ. ಅದನ್ ಬಿಟ್ಬಿಟ್ಟು ಟೈಮ್ ವೇಸ್ಟ್ ಮಾಡ್ತಿರಲ್ಲ.
ಎಲ್ಲ ಆಟನೂ ಆಡಿದಾಯ್ತು, ಮತ್ತಿನ್ನೇನ್ ಆಟ ಆಡೋದು?
ಏಯ್, ಏಕೆ ಟೇಬಲ್ ಆಡೋಣ?
ಹಾ, ಆಡೋಣ.
ಹಾಗಾದ್ರೆ ಬನ್ನಿ, ನಾನೇ ಕುತ್ಕೊಂತೀನಿ.
ಬಾ ಮಾಡೋದು.
ಕುಟ್ಟು ಕುಟ್ಟು, ಚೆನ್ನಾಗ್ ಕುಟ್ಟು. ಹೌದು, ಅಜ್ಜಿ ಎಲ್ಲಿ?
ಅಜ್ಜಿ ಎಲ್ಲ ಬಾ ಶಿವನ್ ಪಾದ ಸೇರ್ಕೊಂಡ್ಬಿಟ್ಟಿದ್ದಾಳೆ.
ನನ್ನ ಸ್ಟ್ಯಾಚು.
ಕಣೋ, ಕಾಲ್ ನೋಯ್ತೈತೆ, ರಿಲೀಸ್ ಮಾಡು.
ಪ್ಲೀಸ್ ಕಣೋ, ಮತ್ತೊಂದ್ಸತಿ ಹಿಂಗ್ ಮಾಡಲ್ಲ ಕಣೋ, ಪ್ಲೀಸ್ ಕಣೋ.
ಎಕ್ಸ್ಟ್ರಾ ಚಾಕ್ಲೇಟ್ ಕೊಡ್ತೀನಿ ಕಣೋ, ಪ್ಲೀಸ್.
ದಿವಸ ಆಯ್ತು ಊಟ ಮಾಡ್ಲಾರ್ದೆ. ಆ ಗೌರ್ಮೆಂಟ್ನವರು ನನ್ನ BPL ಕಾರ್ಡೇ ಕ್ಯಾನ್ಸಲ್ ಮಾಡ್ಬಿಟ್ಟಿದ್ದಾರೆ.
ಮಡಗು ನಮ್ದುಗೆ ಹೆಣ ಚಟ್ಟಿ, ಮಡಗು ನಮ್ದುಗೆ ಹೆಣ.
ಮಕ್ಕಳ, ನಿಮ್ಮನ್ನೆಲ್ಲಾನು ಬೀದಿಗೆ ತರೋ ಪರಿಸ್ಥಿತಿ ಬಂತು. ಹಳ್ಳಿನ AC ಇರಲ್ಲ, ಫ್ಯಾನ್ ಇರಲ್ಲ, ಪಿಜ್ಜಾ ಇರಲ್ಲ, ಬರ್ಗರ್ ಇರಲ್ಲ. I hate ಹಳ್ಳಿ.
ಅಪ್ಪ, ನಾ ಸಿಟಿಯಲ್ಲೇ ಇರ್ತೀನಿ, ನಾ ಹಳ್ಳಿಗೆ ಬರಲ್ಲ. I hate ಹಳ್ಳಿ. ನಾ ಹಳ್ಳಿಗೆ ಬರ್ತೀನಿ. ನಮ್ ಕತೆ ನಾವು ಮುಂದುವರ್ಸೋಣ.
ತಾತ, ನಿಲ್ಸು ನಿನ್ ಕತೆ.
ಇಲ್ಲೇ ಇರೋದು ನನ್ನ ಕತೆಯಲ್ಲಿ ಟ್ವಿಸ್ಟು.
ಏನ್ ಟ್ವಿಸ್ಟು?
ಏ, ಹಚ್ಕೊಳಂಗೆ. ಯಾರೋ ಇವನು?
ಭಿಕ್ಷುಕ.
ಬಡವ ಭಿಕ್ಷುಕ. ರೆಡಿ.
ಏ, ಸ್ವಲ್ಪ ತಿರುಗು ಇಲ್ಲಿ.
ಓಕೆನಾಪ? ನಿನ್ ಕಾಸ್ಟ್ಯೂಮ್ ಇವಾಗ ಕಾಣ್ತಾ ಇದ್ದಾನೆ. ಥೂ, ಕೊಳಕಿನ ರಾಜ ಅನಿಸ್ತಂತಾನೆ ಈಗ.
ಹೋಗ್ಲಿ ಬಿಡ್ರು, ನನ್ ಮನ್ಸಲ್ಲೇ ಹಾಕೊಂಡಿಲ್ಲ.
ಪರ್ಫಾರ್ಮೆನ್ಸ್ಗೂ ಫುಲ್ ಸ್ಕೋಪ್ ಇದೆ.
ನಿನ್ ಹಡಗು ಮುಳುಗೋಗಿದೆ. ಸಹಾಯ ಮಾಡು.
ನಮ್ ಹಣ ಮಾಡ್ಕೋ.
ಅಡಕೆ ಮುಳುಗೋಯ್ತು, ಇನ್ನ ದುಡ್ಡಲ್ಲಿ ಇರುತ್ತೆ, ಅದು ಮುಳುಗೋಯ್ತು.
ಎಷ್ಟು ದಿನ ಆಯ್ತು ಇವಾಗ ನೀವು ಬಂದು ಕ್ಲಾಸ್ಗೆ? 4 ತಿಂಗಳು ಮುಗಿತಾ ಇದೆ ಅಲ್ವಾ ಈಗ? ಏನ್ ಅನಿಸ್ತಾ ಇದೆ ನಿಮ್ಗೆ ಫಸ್ಟ್ ಬಂದಾಗ ಇವಾಗ್ಲೂ?
ಇಲ್ಲಿ ಬಂದು ನಾವು ಇದು ಕೋಲಾಟ ಎಲ್ಲ ಕಲ್ತ್ವಿ, ಅದು ಖುಷಿ ಆಯಿತು.
ಕೋಲಾಟ ಇಷ್ಟ ಆಯ್ತು ನಂಗೆ, ತುಂಬಾ ಇಷ್ಟ ಆಯ್ತು.
ಎಟ್ಟು ಕುತ್ಕೊಳ್ಳ.
ಕೋಲಾಟ ತುಂಬಾ ಅನ್ಸುತ್ತೆ, ತುಂಬಾ
ಆಗಿದೆ ಇವಾಗ ತುಂಬ ಖುಷಿ ಆಯಿತು. ಮತ್ತೆ ಎಲ್ಲರನ್ನೂ ಮೀಟ್ ಮಾಡ್ಬೋದು, ಫ್ರೆಂಡ್ಸ್ ಎಲ್ಲ ಆಗ್ತಾರೆ, ಜಾಸ್ತಿ ಫ್ರೆಂಡ್ಸ್. ನಮ್ಮ ಕೋಲಾಟನೂ ಇಷ್ಟ ಆಯಿತು, ಡ್ರಾಮಾ ಅದಕ್ಕಿಂತ ಡಬಲ್ ಇಷ್ಟ ಆಯಿತು.
ಮ್ಯಾಮ್, ಡ್ರಾಮಾದಲ್ಲಿ ನಾನು ಈ ಥರ ಒಂದು ಕ್ಯಾರೆಕ್ಟರ್ ಬರುತ್ತಂತ ನಾನು ಅನ್ಕೊಂಡೇ ಇರಲಿಲ್ಲ. ಮುಂಚೆನೂ ಅಜ್ಜಿ ಕ್ಯಾರೆಕ್ಟರ್ ಮಾಡಿದೆ, ಇವಾಗ ಮೃಗನ ಕ್ಯಾರೆಕ್ಟರ್ ಮಾಡ್ತೀನಿ, ಅದು ತುಂಬ ಖುಷಿ ಆಯಿತು.
ನನಗೆ ಬರೀ ಕೋಲಾಟ ಇಷ್ಟ ಆಯಿತು. ಮ್ಯಾಮ್, ನಂಗೆ ಎರಡು ಖುಷಿ ಆಯಿತು, ಡ್ರಾಮಾ ಮತ್ತು ಕೋಲಾಟ. ಆಮೇಲೆ ವಾಯ್ಸ್ ಇಂಪ್ರೂವ್ ಆಯಿತು.
ನಾನು ಇಲ್ಲಿ ಬಂದ್ಬಿಟ್ಟು ಜೋರಾಗಿ ಮಾತಾಡೋದು ಕಲಿತೆ.
ನನಗೆ ಗೊಂಬೆ ನನಗೆ ಬಟ್ಟ ಅದು ಸ್ವರ್ಗದ ಕನಸು ಮತ್ತು ಇದು ಇಷ್ಟ ಆಯಿತು. ನಾನು ಡ್ರಾಮಾ ಕ್ಲಾಸ್ ಮತ್ತು ಕೋಲಾಟ ಆಟ ಆಡಿದ್ದು ಇಷ್ಟ ಆಯಿತು. ನಂಗೆ ಡ್ರಾಮಾ ಇಷ್ಟ. ಮ್ಯಾಮ್, ನಮ್ಮ ಅಪ್ಪ ಫಸ್ಟು ಕ್ಲಾಸಿಗೆ ಹಾಕಿದ್ದು. ನಾನು ಕೇಳಿದೆ ಮನೆ, ಅಪ್ಪ ಯಾಕೆ ಹಾಕ್ತಿ ಯಾಕೆ ಹಾಕ್ತಿ ಅಂತ. ನೀನು ಸುಮ್ಮನೆ ಮನೇಲಿದ್ರೆ ಮೊಬೈಲ್ ಮಾಡ್ಕೊಂಡು ಸುಮ್ಮನೆ ಸುಮ್ಮನೆ ಫ್ರೆಂಡ್ಸ್ ಯಾಕೆ ಅಲ್ಲಿ ಮೇಲೆ ಆಟ ಆಡಿದ್ರೆ ಏನಾದರೂ ಬಿದ್ದುತ್ತೆ ತಾನೇ, ಅದಕ್ಕೆ ಕ್ಲಾಸ್ ಹಾಕಿತ್ತು. ಆ ಕೋಲಾಟನೂ ಚೆನ್ನಾಗೇ ಇತ್ತು, ಡ್ರಾಮನು ಚೆನ್ನಾಗಿತ್ತು.
ಫಸ್ಟ್ ಟೈಮ್ ಬಂದಾಗ ಯಾವ ಹಾಡು ಹಾಡಿದ್ರಿ ನೆನಪಿದೆಯಾ ಯಾರಿಗಾದ್ರು?
ಅಲ್ಲ.
ಎಸ್, ಹಾ, ನೆನಪಿದೆಯಾ ಫಸ್ಟ್ ಹಾಡು? ನೆನಪಿಟ್ಟು ಮಾಡ್ಕೊಳ್ಳೋಣ ಅದನ್ನೆಲ್ಲ. ಬಳಗವ ಕೂಗುವ ಕಾಗೆ, ಬಳಗವ ಕೂಗುವ ಕಾಗೆ. ನಮ್ಮ ಸ್ಟೇಜ್ ಎಲ್ಲ ರೆಡಿಯಾಗಿದೆ. ಮಕ್ಕಳು ಕೆಳಗಡೆ ಮೇಕಪ್ ಮಾಡಿಸ್ಕೊತಾ ಇದ್ದಾರೆ. ಆಡಿಯನ್ಸ್ ಕೂತ್ಕೊಳ್ಳೋಕೆ ಜಾಗ ರೆಡಿಯಾಗಿದೆ.
ಸೌಂಡು ಸಿಕ್ಕಾಪಟ್ಟೆ ಮಾಡಬಾರ್ದು.
ಏನ್ ಮಾಡ್ತಾ ಇದ್ದೀರೋ ಎಲ್ರು?
ಮೇಕಪ್ ನೋಡ್ತಾ ಇದ್ದೀವಿ.
ತಂದಾನಿ ತಾನೋ ತಂದಾನೋ, ತಂದಾನಿ ತಾನೋ ತಂದಾನೋ, ತಂದಾನಿ ತಾನೋ ತಂದಾನೋ, ತಂದಾನಿ ತಾನೋ ತಂದಾನೋ.